ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ ಈ ವಿಡಿಯೋ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಬಂದು ಮೊಸರು. ಮೊಸರು, curd, yoghurt ಅಂತ ಏನು ಕರಿತೀವಲ್ಲ, ಅದ್ರ ಬಗ್ಗೆನೇ ನಾನು ಇವತ್ತು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋದು. ಅದ್ರ ಬಗ್ಗೆ ಏನಪ್ಪ ಮಾಹಿತಿ ಹಂಚ್ಕೊಳ್ಳೋಕ್ಕಿದೆ ಅಂದರೆ, ಮೊಸರನ್ನು ಯಾರು ತೊಗೋಬೇಕು, ಯಾವಾಗ ತೊಗೋಬೇಕು, ಯಾವ ರೀತೀಲಿ ತೊಗೋಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ, ಮತ್ತೊಂದಷ್ಟು ಯಾರು ತೊಗೋಬಾರ್ದು, ಯಾವಾಗ ತೊಗೋಬಾರ್ದು, ಯಾವುದ್ರ ಜೊತೆ ಮೊಸರನ್ನ ಮಿಕ್ಸ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ನೀವು ಈ ವಿಚಾರಗಳನ್ನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಅವರು ತಿಳ್ಕೊಳ್ಳಿ. ಈ ಮೊಸರಿನ ಬಗ್ಗೆ ಒಂದಷ್ಟು ರಿಸರ್ಚ್ಗಳೇ ನಡೆದಿದೆ, ಅದರಿಂದ ಒಂದಷ್ಟು ವಿಚಾರಗಳು ತಿಳಿದು ಬಂದಿದೆ, ಅದನ್ನು ಕೂಡ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ಈ ಮೊಸರಿನ ಬಗ್ಗೆ ಪೂರ್ತಿ ಸಂಚಿಕೆಯನ್ನು ನೀವು ನೋಡಿ ತಿಳ್ಕೊಳ್ಳಿ, ಆಯಿತಾ? ಓಕೆ, let start ಮಾಡ್ತೀನಿ ಈಗ. ಮೊಸರು ಅನ್ನೋದು ಕ್ಷೀರೋತ್ಪನ್ನ, ಅದು ಒಂದು ಹಾಲಿನಿಂದ ತಯಾರಾಗುವಂತಹ ಒಂದು ಪದಾರ್ಥ. ಹೌದು, ಮೊಸರು ಅಂದ ತಕ್ಷಣ ನಮಗೆ ಗೊತ್ತಾಗೋದು ಹಾಲಿಂದ ಹೆಪ್ಪಾಕಿ ನಮಗೆ ನಂತರ ಸಿಗುವುದೇ ಮೊಸರು ಅಂತ. ಆ ಮೊಸರು ಹೇಗೆ ಮಾಡ್ತಾರೆ ಅಂದರೆ, ಸಾಮಾನ್ಯವಾಗಿ ಮೊಸರು ಒಂದು ಸ್ವಲ್ಪ ಇಟ್ಕೊಂಡಿದ್ರೆ ಹಾಲು ಕಾಯಿಸಿರೋ ಹಾಲಿಗೆ ಆ ಮೊಸರನ್ನು ಸ್ವಲ್ಪ ಒಂದು 2-3 ಸ್ಪೂನಷ್ಟು ಬೆರೆಸಿ ಇಟ್ಟರೆ ಅದು ಬೆಳಗ್ಗೆ ಅಷ್ಟರಲ್ಲಿ ಅದು ಗಟ್ಟಿಯಾಗಿ ಘನರೂಪ ತಾಳಿ ಅದು ಮೊಸರು ಥರ ಆಗಿರುತ್ತೆ. ಬ್ಯಾಕ್ಟೀರಿಯಾಗಳೆಲ್ಲ, ಹಾಲಿನ ಬ್ಯಾಕ್ಟೀರಿಯಾಗಳು ಇದರಲ್ಲಿ ಸೇರ್ಕೊಂಡು, ಕೇಸಿನಂಥ ಬ್ಯಾಕ್ಟೀರಿಯಾ ಇರುತ್ತೆ ಪ್ರೋಟೀನ್ದದು, ಆ ಥರ ಸೇರಿ ಅದು ಘನರೂಪ ರೀತಿಯಲ್ಲಿ ಸೇರಿಕೊಂಡು ನಮಗೆ ಒಂದು ಗಟ್ಟಿಯಾದ ಒಂದು ಪ್ರೋಟೀನ್ ಅಂಶ ನಮಗೆ ಸಿಗುತ್ತೆ. ಅದನ್ನೇ ಮೊಸರು ಅಂತ ಕರಿತೀವಿ ನಾವು. ಮತ್ತು ಮೊಸರು ಆಗೋಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮೊಸರು ಮಾಡೋಕ್ಕೆ ನಮ್ಗೆ ಸಾಮಾನ್ಯವಾಗಿ ಗೊತ್ತಿರೋದು ಹಾಲಿಗೆ ಹಾಲು ಕಾಯಿಸಿ ಹೆಪ್ಪಾಕಿದ್ರೆ, ಒಂದೆರಡು ಸ್ಪೂನು ಮೊಸರು ಹಾಕಿದ್ರೆ ಅದು ಹೆಪ್ಪಾಗುತ್ತೆ, ನಮಗೆ ಮೊಸರಾಗಿ ಸಿಗುತ್ತೆ ಅಂತ ಗೊತ್ತು. ಮತ್ತು ಈ ನಿಂಬೆ ರಸ ಅಂತ ಏನು ಕರಿತೀವಿ ಅದು, ಮತ್ತು ವೆನಿಗರ್ ಏನಂತ ಕರಿತೀವಿ ಅದನ್ನು ಕೂಡ ಹಾಲಿಗೆ ನಾವು ಹಾಲನ್ನು ಚೆನ್ನಾಗಿ ಕುದಿಸಿ ಈ ನಿಂಬೆ ರಸ ಸೇರಿಸಿಟ್ರೂ ಅದು ಕೂಡ ಮೊಸರು ಥರ ಆಗುತ್ತೆ. ಹಾಲೆಲ್ಲ ಒಡೆದು ಗಟ್ಟಿ ಅಂಶ ಏನಾಗುತ್ತೆ ಅದು ಸಪ್ರೇಟ್ ಆಗುತ್ತೆ, ನೀರಿನ ಅಂಶ ಏನಿರುತ್ತೆ ಅದು ಸಪ್ರೇಟ್ ಆಗುತ್ತೆ. ಇವನ್ ನಾವು ವೆನೆಗರ್ ಕೂಡ ಹಾಲಿಗೆ, ಕಾಯಿಸಿರೋ ಹಾಲಿಗೆ ಇದನ್ನು ಸೇರಿಸೋದ್ರಿಂದ ಇದು ಕೂಡ ಅದೇ ಥರನೇ ಆಗುತ್ತೆ. ಇದನ್ನು ನಾವು ಈ ಇದು ಮಾಡ್ತೀವಿ ಗೊತ್ತಾ, ಪನ್ನೀರ್ ಅಂತ ಮಾಡ್ತೀವಿ, ಗೊತ್ತಿರ್ಬೋದು ನಿಮಗೆಲ್ಲ. ಪನ್ನೀರ್ ಅಂತ ಸಿಗುತ್ತೆ ಈಗ, ಜಾಸ್ತಿ ಬಳಕೆಯಲ್ಲೇ ಇದೆ ಪನ್ನೀರ್ ಈಗ. ಆ ಪನ್ನೀರ್ ಥರ ಮಾಡೋದಕ್ಕೆ ಈ ವೆನೆಗರ್ ಅಥವಾ ನಿಂಬೆ ರಸ ಸೇರಿಸಿ ಮಾಡ್ತಾರೆ. ತುಂಬ ಥರ ತಿಂಡಿಗಳು, ತುಂಬ ಥರ ಐಟಮ್ಸ್ಗಳನ್ನ ನಾವು ಖಾದ್ಯಗಳನ್ನ, ಸಿಹಿ ಖಾದ್ಯಗಳನ್ನ ಅವರ ಆಹಾರಕ್ಕಾಗಿ ಬಳಸುವಂತಹ ಒಂದಷ್ಟು ಪದಾರ್ಥಗಳ ಥರ ಬಳಸ್ಬೋದು. ಬಟ್ ನಾನಿವತ್ತು ಹೇಳ್ತಾ ಇರೋದು ಕೇವಲ ಮೊಸರಿನ ಬಗ್ಗೆನೇ ಹೇಳ್ತಾ ಇರೋದು. ಮೊಸರನ್ನು ಯಾಕೆ ಬಳಸ್ತೀವಿ, ಹೇಗೆ ಮಾಡ್ತೀವಿ, ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಥರ ಹಾಲಿಗೆ ಹೆಪ್ಪಾಕಿ, ಹೆಪ್ಪು ಅಂತಲೇ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಕರೀತಾರೆ, ಸಿಟಿಲೂ ಕೂಡ ಹೆಪ್ಪು ಅಂತಲೇ ಕರೀತಾರೆ. ಯಾಕೆಂದರೆ ಹೆಪ್ಪು ಮೀನ್ಸ್ ಗಟ್ಟಿಯಾದ ಒಂದು ದ್ರವರೂಪ ವಸ್ತುವನ್ನು ಹೆಪ್ಪು ಅಂತ ಕರಿತೀವಿ. ಹಾಗಾಗಿ ಹೆಪ್ಪು ಹಾಕಿದ್ರೆ ಮೊಸರಾಗುತ್ತೆ ಅನ್ನೋದು ಗೊತ್ತು, ಸಾಮಾನ್ಯವಾಗಿ ಗೊತ್ತು. ಆ ನಂತರ ಈ ಹಾಲಿನಲ್ಲಿ ಲ್ಯಾಕ್ಟಿಕ್ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಅದು ಹಾಲಿನಲ್ಲಿ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಆ ಲ್ಯಾಕ್ಟಿಕ್ ಬ್ಯಾಕ್ಟೀರಿಯಾಗಳೇನು ಮಾಡ್ತವೆ, ಈ ಮೊಸರನ್ನ ಹೆಪ್ಪನ್ನು ಸೇರಿಸಿದಾಗ, ಹುಳಿ ಅಂಶನ ಸೇರಿಸಿದಾಗ ಅದು ಇನ್ನೊಂದಷ್ಟು ಬ್ಯಾಕ್ಟೀರಿಯಾಗಳ ಜೊತೆಗೂಡಿ ಗೂಡಿ ಗೂಡಿ ಅದು ಹೆಪ್ಪಾಗಿ ಗಟ್ಟಿಯಾಗಿ ಹಾಲೆಲ್ಲ ಕಂಪ್ಲೀಟಾಗಿ ಹೆಪ್ಪಾಗಿ ಅದು ಮೊಸರು ಥರ ಆಗುತ್ತೆ. ಅದನ್ನೇ ನಾವು ಮೊಸರು ಅಂತ ಕರೆಯೋದು. ಈ ಮೊಸರನ್ನು ಡೈಲಿ ಬಳಸಬೇಕು. ಡೈಲಿ ತೊಗೊಳ್ತಾ ಬಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೊಸರು ತಿಂತಾಯಿದ್ರೆ ಜೀವನ ಪೂರ್ತಿ ಆರೋಗ್ಯವಂತರಾಗಿರ್ಬೋದು ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆಯಾ ಇದು? ಹೌದು ಫ್ರೆಂಡ್ಸ್, ಮೊಸರನ್ನು ಡೈಲಿ ತಗೋತಾ ಬಂದರೆ ಅದನ್ನು ಯಾವಾಗ ತಗೋಬೇಕು ಅಂತ ಹೇಳಿದ್ರೆ ಮಧ್ಯಾಹ್ನ ಟೈಮ್ ತೊಗೊಳ್ಬೇಕು ಮೊಸರನ್ನ. ಮಧ್ಯಾಹ್ನ ಹೊತ್ತು ಊಟದಲ್ಲಿ ಬಳಕೆ ಮಾಡ್ಕೊತಾ ಬಂದರೆ, ಈ ಮೊಸರನ್ನ ಹಾಗೆ ತಿನ್ನೋತಾ ಬಂದರೆ ತುಂಬಾ ಒಳ್ಳೆಯದು. ಮತ್ತು ಈ ಮೊಸರನ್ನ ಈ ಆಫ್ರಿಕಾದಲ್ಲಿ ಎಲ್ಲರೂ ತಗೋತಾರಂತೆ, ಡೈಲಿ ಮೊಸರನ್ನ ತಿಂತಾರಂತೆ ಅವರು. ಈ ಮೊಸರನ್ನ ತಿಂತಾ ಬರೋದ್ರಿಂದ ರಕ್ತನಾಳಗಳಲ್ಲಿ, ಅಭಿಧಮನಿ ಅಪಧಮನಿಗಳಲ್ಲಿ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಆಗಿ ಈ ಹೃದಯ ರೋಗ ಸಂಬಂಧಿಗಳು ಏನಿರ್ತವೆ ಆ ಥರ ಕಾಯಿಲೆಗಳು ಯಾವುದು ಬರೋದೇ ಇಲ್ವಂತೆ ಅವ್ರಿಗೆ. ಇದು ಅಧ್ಯಯನದಿಂದ ಪ್ರೂವ್ ಆಗಿದೆಯಂತೆ, ರಿಸರ್ಚ್ ಮಾಡಿ ಅವ್ರಿಗೆ ತಿಳಿದು ಬಂದಿರೋ ಸತ್ಯ ಅಂತೆ. ಯಾಕೆ ಅವರು ಈ ಥರ ಹಾರ್ಟ್ ಪ್ರಾಬ್ಲಮ್, ಹಾರ್ಟ್ ಡಿಸೀಸಸ್ ಅಂತ ಏನು ಕರಿತೀವಿ ಅದಕ್ಕೆ ಒಳಪಟ್ಟಿಲ್ಲ ಅಂತ ಹೇಳಿದ್ರೆ, ಈ ಮೊಸರು ಸೇವನೆ ಅತಿಯಾಗಿ ಮಾಡೋದ್ರಿಂದ ಈ ಆಫ್ರಿಕಾದ ಬುಡಕಟ್ಟು ಜನರು ಇದನ್ನು ಸದೃಢವಾಗಿ ಸೇವಿಸ್ತಾ ಬಂದಿರೋದ್ರಿಂದ ಅವರಿಗೆ ಈ ಥರ ಸಮಸ್ಯೆಗಳು ಕಡಿಮೆ ಅಂತೆ. ಸಾಮಾನ್ಯವಾಗಿ ಬಂದಿಲ್ಲ, ಕಡಿಮೆ ಅಂತೆ ಅವ್ರಿಗೆ, ಬರೋದಿಲ್ವಂತೆ ಅವ್ರಿಗೆ. ಇದು ಅಧ್ಯಯನದಿಂದ ದೃಢವಾಗಿದೆ ಇದು, ಗೊತ್ತಾ? ಇದೊಂದು ವಿಚಾರ ನಿಮಗೆ ಹೇಳಬೇಕಂತಿದ್ದೆ. ಮತ್ತು ಈ ಮೊಸರನ್ನ ಡೈಲಿ ತಿಂತಾ ಬಂದರೆ ನಮ್ಮ ರಕ್ತನಾಳಗಳಲ್ಲಿ, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಯಾಕೆಂದರೆ ನಮಗೆ ಲ್ಯಾಕ್ಟಿಕ್ ಬ್ಯಾಕ್ಟೀರಿಯಾ ಏನಿದೆ ಅದು ಚೆನ್ನಾಗಿ ನಮ್ಮ ರಕ್ತನಾಳಗಳಲ್ಲಿ ಶುದ್ಧಿ ಮಾಡುತ್ತೆ, ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಡುತ್ತೆ, ನಮ್ಮನ್ನ ಆರೋಗ್ಯವಂತರನ್ನಾಗಿ ಮಾಡುತ್ತೆ. ಹಾಗಾಗಿ ನಾವು ಡೈಲಿ ಮೊಸರನ್ನ ತಿನ್ನಬೇಕು. ಮಕ್ಳಿಗೂ ಅಷ್ಟೇ ಮೊಸರು ಕೊಡೋದ್ರಿಂದ ತುಂಬ ಚೆನ್ನಾಗಿ ಬೆಳವಣಿಗೆನ ನಾವು ಕಾಣ್ತೀವಿ.
ಹೌದು ಫ್ರೆಂಡ್ಸ್, ಮೊಸರನ್ನ ತಿನ್ನಿ ನೀವು. ಮೊಸರು ತಿಂದರೆ ನಿಮಗೆ ಆರೋಗ್ಯ ಎಷ್ಟು ಚೆನ್ನಾಗಿ ವೃದ್ಧಿ ಆಗುತ್ತೆ ಗೊತ್ತಾಗುತ್ತೆ. ಸುಸ್ತು ಕಡಿಮೆ ಆಗುತ್ತೆ, ಆರೋಗ್ಯ ಹೆಚ್ಚಾಗುತ್ತೆ. ನಮ್ಮ ದೇಹದಲ್ಲಿ ಒಂದು ಉತ್ಸಾಹ ಮನಸ್ಥಿತಿ ಉಂಟಾಗುತ್ತೆ. ಉತ್ಸಾಹ ಭರಿತರಾಗಿರ್ತೀವಿ ನಾವು, ಉಲ್ಲಾಸವಾಗಿರ್ತೀವಿ, ಸದೃಢರಾಗಿ ಕಾಣ್ತೀವಿ, ಎನರ್ಜಿಟಿ ಯಾವಾಗಲೂ ಎನರ್ಜಿ ಆಗಿ ಇರಬಹುದು. ಮತ್ತು ಮೊಸರನ್ನ ಯಾರೆಲ್ಲ ತಿನ್ನಬಾರ್ದು ಅಂತ ಹೇಳಿದ್ರೆ, ಈ ತುಂಬ ಏಜ್ ಆಗಿರೋರು ಅವರು ಕೂಡ ಮೊಸರು ತಿಂದರೆ ಅವ್ರಿಗೆ ಕೈ ಕಾಲು ಹಿಡ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಮತ್ತು ಈ ಕೆಲವರು ಔಷಧಿ ತೊಗೋತಾ ಇರ್ತಾರೆ ನೋಡಿ, ಪೇಷೆಂಟ್ಸ್ಗಳು, ಆರೋಗ್ಯ ಸಮಸ್ಯೆ ಇರೋರು, ಈ ಬಾಣಂತಿಯರು, ಚಿಕ್ಕ ಪುಟ್ಟ ಮಕ್ಕಳು, ಅವರಿಗೆ ಈ ಮೊಸರು ಸೇವನೆ ಅಷ್ಟು ಒಳ್ಳೆಯದಲ್ಲ. ಮತ್ತು ಯಾವ ರೀತಿಯಲ್ಲಿ ಮೊಸರನ್ನ ತೊಗೋಬಾರ್ದು ಅಂತ ಹೇಳ್ತೀನಿ ನೋಡಿ. ಇವಾಗ ಸಾಮಾನ್ಯ ಆಗ್ಬಿಟ್ಟಿದೆ. ಇವಾಗ ಮೊಸರಿಗೆ ಡಯಟಲ್ಲಿರೋರು ಏನು ಮಾಡ್ತಾರೆ, ಮೊಸರಿಗೆ ಒಂದಷ್ಟು ತರಕಾರಿಗಳು, ಒಂದಷ್ಟು ಹಣ್ಣುಗಳನ್ನು ಸೇರಿಸಿ ಸೇರಿಸಿ ತಿನ್ನೋದು ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗ ಡಯಟ್ ಲಿಸ್ಟಲ್ಲಿ ಸೇರಿಸ್ಕೊಂಬಿಟ್ಟಿದ್ದಾರೆ. ಹೌದು, ಮೊಸರು ಡಯಟ್ ಲಿಸ್ಟಲ್ಲಿ ಇದೆ, ನಮ್ಮ ದೇಹ ತೂಕನ ಕಡಿಮೆ ಮಾಡುತ್ತೆ ನಿಜ. ಹಾಗಂತ ನಾವು ಮೊಸರನ್ನು ಮಾತ್ರನೇ, ಖಾಲಿ ಮೊಸರನ್ನು ಮಾತ್ರನೇ ಸೇವನೆ ಮಾಡಬೇಕು. ಅದರ ಜೊತೆಗೆ ಈ ಹಣ್ಣುಗಳನ್ನಾಗಲಿ ತರಕಾರಿಗಳನ್ನಾಗಲಿ ಸೇರಿಸ್ಕೋಬಾರ್ದು. ಯಾಕೆಂದರೆ ಅದು ಅಷ್ಟು ಒಳ್ಳೆಯದಲ್ಲ, ನಮ್ಮ ಆರೋಗ್ಯದ ಮೇಲೆ ಬೇರೆ ಥರ ಕೆಟ್ಟ ಪರಿಣಾಮನೇ ಬೀರುತ್ತೆ. ಇದು ಏನಂದರೆ ಡೈಜೆಷನ್ನು ಸ್ಲೋ ಆಗಿ ನಡೆಯುತ್ತೆ, ಅಂದರೆ ಜೀರ್ಣಾಂಗ ವ್ಯವಸ್ಥೆ ನಿಧಾನಗತಿಯಲ್ಲಿ ಆಗೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತವೆ. ಇದು ನಿಮಗೆ ಗೊತ್ತಿದೆಯಾ? ಮೊಸರು ಜೊತೆ ಹಣ್ಣುಗಳನ್ನು ಸೇವನೆ ಮಾಡೋದು, ಹಾಲು ಜೊತೆ ಹಣ್ಣುಗಳನ್ನ ಮಿಕ್ಸ್, ಅದು ಫ್ರೂಟ್ ಸಲಾಡ್ ಅಂತ ಮಾಡ್ಕೊತೀರ, ಅದಕ್ಕೆ ಮೊಸರು ಮಿಕ್ಸ್ ಮಾಡ್ಕೋತೀರ, ಹಾಲು ಕುಡಿತೀರ ನೋಡಿದ್ರೆ milk shake, fruit milk shake, ಅದ್ರ ಮಿಲ್ಕ್ ಶೇಕ್ ಅಂತ ಎಲ್ಲ ತೊಗೋತೀರ. ಆ ಥರ ಎಲ್ಲ ಮಾಡಬಾರ್ದು. ಹಾಲು ಹಾಲಾಗೆ ಕುಡಿಬೇಕು, ಮೊಸರು ಮೊಸರಾಗೆ ತಿನ್ನಬೇಕು. ಅದ್ರ ಜೊತೆಗೆ ಏನಾದರೂ ಸೇರಿಸ್ಕೊಂಡ್ರೆ ನಮಗೆ ವ್ಯತಿರಿಕ್ತ ಪರಿಣಾಮನ ನಮ್ಮ ದೇಹದ ಮೇಲೆ ನಾವು ಕಾಣ್ತೀವಿ. ಅದೆಲ್ಲ ಒಳ್ಳೆಯದಲ್ಲ ನಮ್ಮ ದೇಹಕ್ಕೆ. ನಿಧಾನವಾಗಿ digestion system, slowly slowly digestion system ಆಗ್ತಾಯಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಜೀರ್ಣಾಂಗ ವ್ಯವಸ್ಥೆನೇ ಹಾಳಾಗುತ್ತೆ. ಅಂಗಾಂಗಗಳಲ್ಲಿ ನೋವುಗಳು, ಕೀಲು ನೋವು, ಕಾಲು ನೋವು, ಆ ಥರ ಒಂದು ನೋವನ್ನು ನಮ್ಮ ದೇಹದ ಮೇಲೆ ಒಳಗಡೆ, ದೇಹದ ಒಳಗಡೆನಾಗುತ್ತೆ, ದೇಹದ ಮೇಲೂ ಪರಿಣಾಮನ ನಾವು ನೋಡ್ತೀವಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾ ಇದನ್ನು ರಿಸರ್ಚ್ ಮಾಡಿರೋರು, ಅದು ಒಂದು ಮಾಹಿತಿನ ತಿಳ್ಕೊಂಡೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋದು. ಸಾಮಾನ್ಯವಾಗಿ ಮೊಸರನ್ನ ಈಗ ನೋಡಿದ್ರೆ ಚಿತ್ರಾನ್ನ, ಪುಳಿಯೋಗರೆ ಏನಾದರೂ ತಿನ್ನಲಿ, ಎಲ್ಲದಕ್ಕೂ ಮೊಸರು ಹಾಕೋತಾರೆ. ಆಮೇಲೆ ಮತ್ತು ಈ ಇದಕ್ಕೆ ಬಿರಿಯಾನಿಗೆ ಚಪಾತಿಗೆ ರಾಯ್ತ ಅಂತ ಮಾಡ್ಕೊಂಡು ಹಾಕೋತಾರೆ, ಮೊಸರು ಬಜ್ಜಿ ಅಂತ ಮಾಡಿ ಹಾಕೊತಾರೆ. ಪಲಾವ್ಗೆಲ್ಲ ಮೊಸರು ಬಜ್ಜಿ ಇಲ್ಲದೆ ಪಲಾವ್ ತಿನ್ನೋದೇ ಇಲ್ಲ. ಅದಕ್ಕೊಂದಷ್ಟು ವೆಜಿಟೇಬಲ್ಸು, ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಇದನ್ನೆಲ್ಲ ಸೇರಿಸ್ಕೊಂಡು ತಿನ್ನೋದ್ರಿಂದ ಅದು ನಮ್ಮ ದೇಹದ ಮೇಲೆ ಒಳ್ಳೆ ಪರಿಣಾಮ ತರೋದಿಲ್ಲ, ಹಾಳು ಮಾಡುತ್ತೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನ ಜಾಸ್ತಿ ಮಾಡುತ್ತೆ ಇದು. ಈ ಥರ ಎಲ್ಲ ಮಾಡಬಾರ್ದು ಆ್ಯಕ್ಚುಲಿ. ಇದನ್ನು ಮಾಡೋದ್ರಿಂದ ಆರೋಗ್ಯದ ಮೇಲೆ ಕುಂಠಿತ ಪರಿಣಾಮವನ್ನು ಕಾಣ್ತೀವಿ ನಾವು. ಮತ್ತು ಈ ಮೊಸರು ಜೊತೆಗೆ ಈ ಕಾಳುಗಳೇನಿದೆ, ಆ ಕಾಳುಗಳು, ಧಾನ್ಯಗಳು ಅದನ್ನೆಲ್ಲ ಸೇರಿಸ್ಬಾರ್ದು. ಯಾಕೆಂದರೆ ಇದು ಮೊಸರು ಸ್ವಲ್ಪ ನಿಧಾನಗತಿಯ ಜೀರ್ಣಕ್ರಿಯೆ ನಡೆಸುತ್ತೆ ಇದು. ಅದ್ರ ಜೊತೆಗೆ ಈ ಕಾಳುಗಳು, ಬೇಳೆಕಾಳುಗಳೆಲ್ಲ ಮೊದಲೇ ಅವು ಜಾಸ್ತಿ ನಿಧಾನ ಅದು ಡೈಜೆಷನ್ ಆಗೋದು ಕಾಳುಗಳೆಲ್ಲ ತಿಂದರೆ. ಅಂಥದ್ರಲ್ಲಿ ಇದ್ರೂ ಜೊತೆಗೆ ಮೊಸರಿನ ಜೊತೆಗೆ ಆ ಕಾಳುಗಳದ್ದು ಊಟ, ಬೇಳೆಕಾಳ್ದು, ಬೇಳೆ ಸಾರು, ದಾಲ್ ಅಂತ ಏನೇನೋ ಎಲ್ಲ ಸೇರಿಸ್ಕೊಂಡು ಮೊಸರನ್ನ ಜೊತೆ ಮೊಸರು ಜೊತೆ ಸೇರಿಸ್ಕೊಂಡು ತಿಂತೀನಿ ಅನ್ನೋದು ದೊಡ್ಡ ತಪ್ಪು. ಅದು ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮನ ಬೀರುತ್ತೆ. ಹಾಗಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ನೋಕ್ಕೆ ಹೋಗಬೇಡಿ. ತಿಂದರೆ ಖಾಲಿ ಮೊಸರನ್ನ ಮಾತ್ರನೇ ತಿನ್ನಿ. ಖಾಲಿ ಮೊಸರು ತಿನ್ನೋಕ್ಕಾಗಿಲ್ಲ ಅಂದರೆ ಒಂಚೂರು ಸಾಲ್ಟ್ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಒಂದು ಚೂರು ಶುಗರ್ ಹಾಕ್ಕೊಂಡು ತಿನ್ನಬಹುದು, ಆಯಿತಾ? ಇದನ್ನು ಈ ಥರ ತಿನ್ನೋತಾ ಬನ್ನಿ, ನಿಮಗೆ ಒಳ್ಳೆಯದೇ ಆಗುತ್ತೆ. ನಿಮ್ಮ ದೇಹದ ಮೇಲೆ ಒಳ್ಳೆ ಪರಿಣಾಮನೇ ಆಗ ನೋಡ್ತೀರಾ ನೀವು. ಮತ್ತು ಈ ಮೊಸರು ಜೊತೆಗೆ ಈ ಇದನ್ನು ಸೇರಿಸ್ಕೋತಾರೆ ಗೊತ್ತಾ, ಅಡುಗೆಗಳಿಗೆಲ್ಲ ಬಳಸ್ತಾರೆ ಇವಾಗ, ರುಚಿಯಾಗುತ್ತೆ ಅಡುಗೆ, ರುಚಿಯಾಗಿ ಆಗುತ್ತೆ ಅಂದ್ಬಿಟ್ಟು ಬಿರಿಯಾನಿಗೆ, ಈ ಪಲಾವ್ ಐಟಮ್ಸ್ಗೆಲ್ಲ ಮೊಸರು ಸೇರಿಸ್ಕೊಂಡು ಅಡುಗೆ ಮಾಡ್ತಾರೆ. ಆ್ಯಕ್ಚುಲಿ ಅದೆಲ್ಲ ಮಾಡಬಾರ್ದು, ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಮೊಸರು ತಿನ್ನಲೇಬೇಕಂತಿದ್ರೆ ಖಾಲಿ ಮೊಸರನ್ನ ಮಾತ್ರ ತಿನ್ನಿ. ಅದು ಮಧ್ಯಾಹ್ನ ಟೈಮಲ್ಲಿ ಮಾತ್ರನೇ ತಿನ್ನಬೇಕು. ರಾತ್ರಿ ಟೈಮಲ್ಲಿ ತಿನ್ನೋದ್ರಿಂದ ತುಂಬ ಕೆಟ್ಟ ಪರಿಣಾಮವನ್ನು ನೋಡ್ತೀರಾ. ನಮಗೆ ಗೊತ್ತೇ ಆಗೋದಿಲ್ಲ, ನಮ್ಮ ದೇಹದ ತೂಕ ಅತಿ ಆಗೋದು, ರಕ್ತನಾಳಗಳೆಲ್ಲ ಊದ್ಕೊಳ್ಳೋದು, ರಕ್ತ ಸಂಚಾರ ಎಲ್ಲ ಸ್ವಲ್ಪ ಕಡಿಮೆ ಆಗೋದು. ನೋಡಿ, ನಾವು ಊಟ ತಿನ್ನೋದೂ ಅಷ್ಟೇ, ಯಾವಾಗ ಯಾವ ಪದಾರ್ಥನ ಯಾವ ಟೈಮಲ್ಲಿ ತಿನ್ನಬೇಕು ಅನ್ನೋದನ್ನ ನಾವು ಅದ್ರ ಬಗ್ಗೆ ನಮಗೆ ಅರಿವು ಇರಲೇಬೇಕು ಫ್ರೆಂಡ್ಸ್. ಯಾಕೆಂದರೆ ಈ ಮೊಸರನ್ನ ರಾತ್ರಿ ಟೈಮಲ್ಲಿ ತುಂಬ ತುಂಬ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ನಮ್ಮ ದೇಹದ ಮೇಲೆ. ಯಾರೋ ಹೇಳಿದ್ರಪ್ಪ ನಂಗೆ ಮೊಸರು ತಿಂತಾಯಿದ್ದೀನಿ, ಅದು ನಾನು ರಾತ್ರಿನೇ ತಿಂತೀನಪ್ಪ ಅಂತೆಲ್ಲ ತಿಂದರೆ ತುಂಬಾ ಕೆಟ್ಟದಾಗುತ್ತೆ ನಿಮಗೆ. ಆಮೇಲೆ ಎಲ್ಲೂ ಸಲ್ಲದ ಕಾಯಿಲೆ ಕಸಾಲೆಗಳನ್ನೆಲ್ಲ ತಂದು ನಿಮ್ಮ ದೇಹಕ್ಕೆ ಹಾಕೋಬೇಡಿ. ಮೊಸರನ್ನ ರಾತ್ರಿ ಟೈಮ್ ಯಾರೂ ತಿನ್ನಲೇಬೇಡಿ. ಇದನ್ನು ಅಧ್ಯಯನದ ಪ್ರಕಾರ ಪ್ರೂವ್ ಮಾಡಿದ್ದಾರೆ. ನೀವು ತಿನ್ನೋದಾದರೆ ಬೆಳಿಗ್ಗೆ 10 ಗಂಟೆ ಆದಮೇಲೆ ಅಥವಾ ಮಧ್ಯಾಹ್ನ 3 ಗಂಟೆ ಒಳಗಡೆ, 4 ಗಂಟೆ ಒಳಗಡೆ ಮೊಸರನ್ನ ತಿನ್ನಿ. ಸಂಜೆ ರಾತ್ರಿ ಟೈಮಲ್ಲಿ ಮೊಸರನ್ನ ತಿನ್ನಬೇಡಿ. ಯಾವುದೇ ಧಾನ್ಯಗಳ ಜೊತೆ ಮೊಸರನ್ನ ಸೇರ್ಪಡೆ ಮಾಡ್ಕೊಂಡು ತಿನ್ನೋಕ್ಕೆ ಹೋಗಬೇಡಿ. ತಿಂದರೆ ಖಾಲಿಯಾಗಿ ಬರೀ ಮೊಸರು ಮೊಸರಾಗಿ ಮಾತ್ರನೇ ತಿನ್ನಿ. ಮೊಸರು ಬಜ್ಜಿ ಮಾಡ್ಕೊಳ್ಳೋದು, ರಾಯ್ತ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ಹೋಗಬೇಡಿ. ಖಾಲಿ ಮೊಸರು ತಿಂದರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆ ಲಾಭಗಳಿರುತ್ತೆ. ಮತ್ತು ಈ ರೈಸ್ ಜೊತೆ, ಬಿರಿಯಾನಿ ಜೊತೆ ಅದೆಲ್ಲ ನಮಗೆ ಕಾಮನ್ ಆಗಿಬಿಟ್ಟಿದೆ, ನಮ್ಗೆ ಅದು ಬಂದ್ಬಿಟ್ಟಿದೆ ರೂಢಿಯಾಗಿ. ಈಗ ನಾವು ಅದನ್ನು ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಅಂಥವ್ರು ಖಾಲಿ ಮೊಸರನ್ನೇ ಮಾತ್ರನೇ ಸೇರಿಸ್ಕೊಂಡು ತಿನ್ನಿ, ಆಯಿತಾ? ಅನ್ನೋದ್ರ ಜೊತೆಗೆ ಹೀಗೆ ತಿಂತಾ ಬನ್ನಿ, ನಿಮ್ಮ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮವನ್ನು ನೋಡ್ತೀರಾ. ಇನ್ನೊಂದಷ್ಟು ಮಾಹಿತಿಗಳಿದೆ ಇದ್ರ ಬಗ್ಗೆ ಹೇಳೋಕ್ಕೆ. ನನಗೆ ನನ್ನ ಮಗಳು ಸ್ವಲ್ಪ ನನಗೆ ಫ್ರೀ ಮಾಡ್ತಾ ಇಲ್ಲ. ಅವಳು ಸ್ವಲ್ಪ ನಾಯ್ಸಿಂಗ್ ನಾಯ್ಸಿಂಗ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ನಾನು ಅವಳ ಕಡೆ ಗಮನ ಕೊಡಬೇಕಾಗಿದೆ. ಹಾಗಾಗಿ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮೊಸರಿನ ಬಗ್ಗೆ, ಹಾಲಿನ ಬಗ್ಗೆ ಇನ್ನೊಂದಷ್ಟು ಮಾಹಿತಿನ ನಾನು ನಿಮ್ಮ ಹತ್ರ ಹೇಳಬೇಕು, ಹಂಚ್ಕೋಬೇಕು. ಇದನ್ನೆಲ್ಲರೂ ತಿಳ್ಕೋಬೇಕು. ಎಲ್ಲರೂ ಅವರ ಅವರ ಜೀವನ ಶೈಲಿಗೆ, ಅವರ ಆರೋಗ್ಯದ ಕುರಿತಾಗಿ ಒಂದಷ್ಟು ಈ ಮಾಹಿತಿಗಳನ್ನ ಅಳವಡಿಸ್ಕೊಳ್ಳೇಬೇಕು. ಯಾಕೆಂದರೆ ಎಲ್ಲರೂ ಆಯಾಗಿರಬೇಕು, ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಆರೋಗ್ಯ ತುಂಬ ಮುಖ್ಯ ಇವಾಗ. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲರಿಗೂ ಈ ಮಾಹಿತಿನ ನೀವು ತಿಳ್ಕೊಂಡು ನಿಮ್ಮ ಅಕ್ಕಪಕ್ಕದವ್ರಿಗೆ, ನಿಮ್ಗೆ ಗೊತ್ತಿರೋರ್ಗೆ ಎಲ್ರಿಗೂ ಈ ಮಾಹಿತಿನ ಶೇರ್ ಮಾಡಿ. ನನ್ನ ಉದ್ದೇಶ ಇಷ್ಟೇ, ಎಲ್ಲರೂ ಮಾಹಿತಿನ ತಿಳ್ಕೊಬೇಕು, ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಹಾಗಾಗಿ ನಾನು ಈ ಮಾಹಿತಿಗಳನ್ನ ಹೇಳ್ತಾ ಬಂದಿದ್ದೀನಿ ನಿಮಗೆ. ನೀವು ಈ ಮಾಹಿತಿ ತಿಳ್ಕೊಂಡು ಎಲ್ರಿಗೂ ಹಂಚಿ ಅಂತ ಕೇಳ್ಕೊತಾ ಈ ಸಂಚಿಕೆನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you so much. ಮತ್ತೊಂದಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಸಿಗ್ತೀನಿ, ಭೇಟಿ ಮಾಡ್ತೀನಿ. ಈ ವಿಡಿಯೋದಲ್ಲಿ ಎಲ್ಲರಿಗೂ ಮಾಹಿತಿನ ಹೇಳ್ತೀನಿ ಅಂತ ಹೇಳ್ತಾ thank you so much. Bye bye.